ನಮಸ್ತೆ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ಸಂಕಷ್ಟ ಚತುರ್ಥಿ, ಮಂಗಳವಾರ ಸಂಕಷ್ಟ ಚತುರ್ಥಿ ಬಂದಿದೆ. ಸೊ ಯಾವ ವಿಧಿವಿಧಾನದಲ್ಲಿ ಮಾಡಬೇಕು, ಹಾಗೆ ಸಿಂಪಲಾಗಿ ಯಾವ ಥರ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ಸಂಕಷ್ಟಿ ಚತುರ್ಥಿ ಹಾಗೆ ಗುರುರಾಯರ ಆರಾಧನೆ ಎರಡೂ ಒಟ್ಟಿಗೆ ಬಂದಿದೆ. ಕೆಲವೊಬ್ರು ಕೇಳ್ತಾರೆ ಉಪವಾಸ ಇರಬೇಕಾ ಇರಬಾರ್ದಾ, ಆರಾಧನೆಯೂ ಸಹ ಬಂದಿದೆ, ಹೇಗೆ ಮಾಡೋದು ಏನು ಅಂತ ಹೇಳಿ ಎಲ್ಲದಕ್ಕೂ ಕಂಪ್ಲೀಟ್ ಮಾಹಿತಿ ಹೇಳ್ತೀನಿ. ಮೇಯ್ನಾಗಿ ಅಂಗಾರ ಚತುರ್ಥಿ ಅಥವಾ ಸಂಕಷ್ಟ ಚತುರ್ಥಿ ಮಂಗಳವಾರ ಬಂದರೆ ಏನು ವಿಶೇಷ ಅಂತ ಹೇಳೋಣ. ಸೊ ಮಂಗಳವಾರ ಬಂದಿರೋದಕ್ಕೆ ಅಂಗಾರ ಸಂಕಷ್ಟಿ ಅಂತ ಹೇಳ್ತಾರೆ. ಸೊ ಮಂಗಳವಾರ ನಾವು ಉಪವಾಸ ಹಿಡಿದು ಸಂಕಷ್ಟಿ ಚತುರ್ಥಿ ಮಾಡೋದ್ರಿಂದ ಇಪ್ಪತ್ತೊಂದು ಸಂಕಷ್ಟ ಚ ಚತುರ್ಥಿನ ಮಾಡಿದ ಫಲ ಸಿಗುತ್ತೆ. ಯಾಕಂದರೆ ಪ್ರತಿ ತಿಂಗಳು ಕೆಲವೊಬ್ಬರಿಗೆ ಮಾಡಲಿಕ್ಕಾಗದೇ ಇರೋರು ಮಂಗಳವಾರ ವರ್ಷಕ್ಕೆ ಎರಡು ಎರಡು ಬಾರಿ ಬರುತ್ತೆ. ಸೊ ಆ ಮಂಗಳವಾರ ನೀವು ಆ ಸಂಕಷ್ಟಿ ಹಿಡಿದ್ರೆ ಪ್ರತಿ ತಿಂಗಳು ಹಿಡಿದ ಹಾಗೆ ಲೆಕ್ಕ. ಅದಕ್ಕೋಸ್ಕರ ಅಂಗಾರ ಸಂಕಷ್ಟಿ ಅಂತ ಹೇಳ್ತಾರೆ. ಇದು ಕೃಷ್ಣ ಭಾದ್ರಪದ ಪಕ್ಷದ್ದು ಚತುರ್ಥಿ ಮಾಸದಲ್ಲಿ ಬಂದಿದೆ. ಇನ್ನು ಚತುರ್ಥಿ ತಿಥಿ ಯಾವಾಗ ಶುರುವಾಗುತ್ತೆ ಅಂತ ಹೇಳಿದರೆ ನಿಮಗೆ ಮಂಗಳವಾರ ಮಂಗಳವಾರ ಬೆಳಿಗ್ಗೆ ಎಂಟು ನಲವತ್ತಕ್ಕೆ ಶುರುವಾಗಿ ಬುಧವಾರ ಆರು ಮೂವತ್ತೈದಕ್ಕೆ ಎಂಡ್ ಆಗುತ್ತೆ. ಸೊ ನಮಗೆ ಕಂಪ್ಲೀಟಾಗಿ ಚತುರ್ಥಿ ತಿಥಿ ಸಿಗುವಂಥದ್ದು ಮಂಗಳವಾರ. ಹಾಗಾಗಿ ನೀವು ಮಂಗಳವಾರ ಸಂಕಷ್ಟ ಚತುರ್ಥಿಯನ್ನು ಮಾಡ್ಕೋಬೇಕಾಗತ್ತೆ. ಇನ್ನೊಂದು ಕ್ವಶನ್ಸು, ಗುರುರಾಯರ ಆರಾಧನೆಯೂ ಬಂದಿದೆ, ಹೇಗೆ ಮಾಡ್ಕೊಳ್ಳೋದು ಅಂತೇಳಿ. ಆರಾಧನೆ ನೀವು ಪೂಜೆ ಏನಾದ್ರು ರಾಯರ ವ್ರತ ಏನಾದರೂ ಮಾಡ್ತಿದ್ರು ಅಂದರೆ ನೀವು ಆ್ಯಸ್ ಯೂಶ್ವಲ್ ಫೋಟೋಕ್ಕೆ ಯಾವ ಥರ ಪೂಜೆ ಮಾಡ್ತೀರಾ ಹಾಗೆ ರಾಯರ ಮಂತ್ರ ಪಠನೆ ಮಾಡಿಕೊಂಡು ಹಾಗೆ ಗಣಪತಿ ಪೂಜೆ ಮಾಡ್ಕೊಳ್ಳಿ. ಗಣಪತಿ ಪೂಜೆನೂ ಅಷ್ಟೇ ತುಂಬ ಸಿಂಪಲಾಗಿ ವಿಗ್ರಹ ಇತ್ತು ಅಂದರೆ ಗರಿಕೆ ಮತ್ತು ಎಕ್ಕದ ಹೂವು ಹಾಕಿ ಪೂಜೆ ಮಾಡ್ಕೊಳ್ಳಿ. ಗ ನಿಮಗೆ ವಿಗ್ರಹ ಇಲ್ಲ ಅಂದರೆ ಫೋಟೋದ ಕೆಳಗಡೆ ಅರ್ಶಿಣದ ಉಂಡೆಯಿಂದ ಅಥವಾ ಸಗಣಿ ಉಂಡೆಯಿಂದ ನೀವು ಗಣಪತಿನ ಮಾಡಿಕೊಂಡು ವೀಳ್ಯದ ಮೇಲೆ ವೀಳ್ಯದೆಲೆ ಇಟ್ಟ ಮೇಲೆ ಇಟ್ಬಿಟ್ಟು ಅದಕ್ಕೆ ಪೂಜೆ ಮಾಡ್ಕೊಳ್ಳೋದು, ಸಿಂಪಲಾಗಿ ಪೂಜೆ ಮಾಡ್ಕೊಳ್ಳುವಂಥದ್ದು. ಹಾಗೆ ಅದಕ್ಕೆ ನಿಮಗೆ ಯಥಾನುಶಕ್ತಿ ಆಯಿತು ಅಂದರೆ ಇಪ್ಪತ್ತೊಂದು ಕರ್ಗಡುಬು, ಕಡುಬು, ಸೊ ಅದು ಮೋದಕ, ಸೊ ಅದನ್ನೆಲ್ಲ ನೈವೇದ್ಯ ಇಡುವಂಥದ್ದು. ಆಗಲಿಲ್ಲ ಅಂದರೆ ಕಡಲೆ ಉಸುಳಿ ಬರುತ್ತಲ್ವ, ಅದನ್ನು ಮಾಡಿಕೊಳ್ಳುವಂಥದ್ದು. ಸೊ ಚತುರ್ಥಿ ಪೂಜೆನ ಹೀಗೆ ಮಾಡಬೇಕು ಅಂತಿಲ್ಲ, ನಿಮ್ಮ ಕೈಲಾದಷ್ಟು ಎಷ್ಟು ಶಕ್ತಿ ಇದೆ ಅಷ್ಟನ್ನು ಹೇಳ್ಕೊಂಡು ವಿಘ್ನ ವಿನಾಯಕ ಮಂತ್ರಗಳು ಬರುತ್ತೆ, ಶುಕ್ಲಾಂಬರಧರಂ ವಿಘ್ನ ವಿನಾಯಕ ಆ ಥರದ್ದು ಇಪ್ಪತ್ತೊಂದು ಮಂತ್ರಗಳು ಬರುತ್ತೆ. ಸೊ ಸಾಧ್ಯವಾದರೆ ನಿಮಗೆ ಬರುತ್ತೆ ಅಂದರೆ ಹೇಳಿ, ಇಲ್ಲಾಂದರೆ ಮೊಬೈಲಲ್ಲಿ ಹಾಕಿಬಿಟ್ಟು ಅರ್ಚನೆ ಮಾಡುವಂಥದ್ದು. ಇಷ್ಟು ಸಂಕಷ್ಟ ಚತುರ್ಥಿ. ಆಮೇಲೆ ಸಂಜೆ ಸಂಜೆ ತನಕ ಬೆಳಿಗ್ಗೆನೇ ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಎಂಟು ಮೂವತ್ತೈದರ ಮೇಲೆ ನೀವು ಮಾಡುವಂಥದ್ದು. ಸೊ ಬ್ರಾಹ್ಮಿ ಮುಹೂರ್ತದಲ್ಲೂ ಸಿ ಅದು ಚತುರ್ಥಿ ತಿಥಿ ಇರಲ್ಲ. ಸೊ ಚತುರ್ಥಿ ತಿಥಿ ಶುರುವಾಗೋದೇ ಎಂಟು ನಲ್ವತ್ತಕ್ಕೆ. ಎಂಟು ನಲ್ವತ್ತಕ್ಕೆ ಚಿತ್ ಚತುರ್ಥಿ ತಿಥಿ ಶುರುವಾದರೆ ಮುಗಿಯೋದು ಮಾರನೇ ದಿನ. ಹಾಗಾಗಿ ಎಂಟು ನಲ್ವತ್ತರ ನಂತರ ನೀವು ಪೂಜೆ ಮಾಡ್ಕೊಳ್ಳಿ. ಸೊ ಆವಾಗ ಸಂಕಲ್ಪ ಮಾಡ್ಕೊಳ್ಳಿ, ಉಪವಾಸ ಇದ್ದು ಚಂದ್ರೋದಯ ಆದಮೇಲೆ ಭೋಜನ ಭೋಜನನ ಸ್ವೀಕರಿಸ್ತೇನೆ. ಏನೇ ಅಪ್ಪು ತಪ್ಪು ಇದ್ದರೂ ಕ್ಷಮಿಸ್ಬಿಡು, ನಮ್ಮ ಏನೇ ಸಂಕಷ್ಟಗಳಿದ್ರೂ ಬಗೆಹರಿಸು ಅಂತೇಳಿ ಆ ಗಣಪತಿ ಹತ್ರ, ವಿಘ್ನವಿನಾಯಕನ ಹತ್ರ ಬೇಡಿಕೊಂಡು ಸಂಕಲ್ಪ ಮಾಡಿಕೊಂಡು ಸಂಜೆ ತನಕ ಉಪವಾಸ ಇದ್ಬಿಟ್ಟು, ಇವತ್ತಿನ ಚಂದ್ರೋದಯ ಒಂಬತ್ತು ಗಂಟೆ ಒಂದು ನಿಮಿಷ ಅಂತ ಕೊಟ್ಟಿದ್ದಾರೆ. ಆದರೆ ಆಚೆ ಈಚೆ ಆಗ್ಬೋದು. ಚಂದ್ರೋದಯ ಆಗಿಲ್ಲ ಅಂದರೆ ಏನು ಮಾಡೋದು? ಕೆಲವೊಂದು ಕಡೆ ಮಳೆ ಇದೆ, ಮೋಡ ಇದೆ. ಸೊ ಹಾಗಾಗಿ ಚಂದ್ರೋದಯ ಆಗಿಲ್ಲ ಅಂದರೆ, ಕಾಣ್ತಾ ಇಲ್ಲ ಚಂದ್ರ ಅಂತ ಹೇಳಿದರೆ ಒಂಬತ್ತುವರೆ ತನಕ ವೇಟ್ ಮಾಡಿ ಅಥವಾ ಹತ್ತು ಗಂಟೆ ತನಕನೂ ವೇಟ್ ಮಾಡಿ ಅಕ್ಕಿಲಿ ಚಂದ್ರನ ಬಿಡಿಸ್ಬಿಟ್ಟು ನೋಡಿಬಿಟ್ಟು ಮೇಲೆ ಹೋಗ್ಬಿಟ್ಟು ಏನು ಹೇಳ್ತಾರೆ, ನೀವು ದರ್ಪಣ ಬಿಡೋದು ಅಂತಲೂ ಹೇಳ್ತಾರೆ, ಅಂಗಾರ ಬಿಡೋದು ಅಂತಲೂ ಹೇಳ್ತಾರೆ, ಅಥವಾ ನಿಮ್ಮ ಸಂಕಷ್ಟಿನ ಸಮಾಪ್ತಿ ಅಥವಾ ಉಪವಾಸನ ಸಮಾಪ್ತಿ ಮಾಡಿದೆ ಅಂತ ಹೇಳಿ ಒಂದು ಲೋಟ ಹಾಲು ಮತ್ತು ಲಿಂಬೆ ಹಣ್ಣು ಇಟ್ಬಿಟ್ಟು ದೇ ಚಂದ್ರನ ನೋಡಿಕೊಂಡು ಭೂಮಿಗೆ ಬಿಡುವಂಥದ್ದು. ಸೊ ಇಷ್ಟು ಮಾಡಿದರೆ ನಿಮ್ಮದು ಸಂಕಷ್ಟ ಉಪವಾಸ ಕಂಪ್ಲೀಟ್ ಆಗುತ್ತೆ. ಸೊ ಚತುರ್ಥಿ ದಿನ ಯಾವಾಗಲೂ ಹೇಳಿದ್ದೀನಿ, ಹಾಗೆ ಚಂದ್ ಚಂದ್ರೋದಯ ಯಾವಾಗ ಆಗತ್ತೆ ಅಂತಲೂ ಹೇಳಿದ್ದೀನಿ. ಸೊ ಇಷ್ಟೇ ಸಿಂಪಲಾಗಿ ಮಾಡುವಂಥದ್ದು. ಆಮೇಲೆ ಬಂದು ಊಟ ಮಾಡಿ. ಸೊ ಮೇಯ್ನಾಗಿ ಕೆಲವೊಬ್ಬರು ಸಂಕಲ್ಪ ಪೂಜೆ ಇದ್ದಾಗ, ಈ ಥರ ಉಪವಾಸ ವ್ರತ ಇದ್ದಾಗ ನೆಲದಲ್ಲಿ ಊಟ ಮಾಡ್ತಾರೆ. ಸೊ ನಿಮ್ಮ ಅನುಕೂಲ, ನೆಲದಲ್ಲಿ ಊಟ ಮಾಡಿದರೆ ತುಂಬ ಒಳ್ಳೆಯದು. ಉಪವಾಸ ಇದ್ದು ದೇವರಿಗೆ ಹರಕೆ ಈ ಥರ ಸಂಕಲ್ಪ ಏನಾದ್ರು ಮಾಡಿಕೊಂಡು ಉಪವಾಸ ಬಿಡಬೇಕಾದ್ರೆ ನೆಲದಲ್ಲಿ ಊಟ ಮಾಡಿದರೆ ತುಂಬ ಒಳ್ಳೆಯದು. ಇನ್ನು ಗುರು ರಾಘವೇಂದ್ರ ಆರಾಧನೆ ಅಂತ ಹೇಳಿದರೆ, ಸೊ ಆರಾಧನೆ ಪೂಜೆ ನೀವು ಹೇಗೆ ಮಾಡ್ತೀರೋ ಮನೇಲಿ, ತುಳಸಿ ಒಂದು ತುಳಸಿ ಇಟ್ಟು ಪೂಜೆ ಮಾಡಿದರು ಅದು ಆರಾಧನೆ ಗುರುಗಳು ಗುರುಗಳಿಗೆ. ಸೊ ಯಾವತ್ತು ಗುರುಗಳಿಗೆ ಗೆಜ್ಜೆ ವಸ್ತ್ರನ ಹಾಕ್ಲಿಕ್ಕೆ ಹೋಗಬೇಡಿ. ವಿಗ್ರಹ ಇತ್ತು ಅಂದರೆ ಪಂಚಾಮೃತ ಅಭಿಷೇಕ ಮಾಡ್ಕೊಳ್ಳೋದಂತೂ ಮಿಸ್ ಮಾಡಲಿಕ್ಕೆ ಹೋಗಬೇಡಿ, ಪಂಚಾಮೃತ ಅಭಿಷೇಕ ಮಾಡಲೇಬೇಕು. ಸೊ ರಾಯರಿಗೆ ವಿಶೇಷವಾದಿದ್ದು ಕಡಲೆಬೇಳೆ ಹಯಗ್ರೀವ ಅಂತೀವಲ್ಲ, ಅದನ್ನು ಮಾಡಲೇಬೇಕು. ಮಾಡಿಬಿಟ್ಟು ನಿಮಗೆ ಫ್ರೂಟ್ಸ್ ಏನಾದರೂ ಅವೈಲಬಲ್ ಇತ್ತು ಅಂದರೆ ಫ್ರೂಟ್ಸಿಂದ ಒಂದು ಎಲ್ಲ ಮಿಕ್ಸ್ ಫ್ರೂಟನ್ನು ಹಾಕಿಬಿಟ್ಟು ಒಂದು ಸಲಾಡ್ ಥರ ಮಾಡಿ ದೇವರಿಗೆ ಇಡುವಂಥದ್ದು. ಸೊ ಇಷ್ಟು ನಾಳಿನ ವಿಶೇಷ, ಮಂಗಳವಾರ ವಿಶೇಷ ದಿನ. ಸೊ ಗುರು ರಾಘವೇಂದ್ರ ಹಾಗೆ ಸಂಕಷ್ಟ ಚತುರ್ಥಿ ಸಂಪೂರ್ಣವಾಗಿ ಮಾಹಿತಿ ತಿಳಿಸಿದ್ದೀನಿ. ಸೊ ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಖಂಡಿತ ರಿಪ್ಲೈ ಮಾಡ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ. Thanks for watching.